ನೂರ ಐವತ್ತು, ನೂರ ಐವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತು, ಮೂವತ್ತು, ಮೂವತ್ತೈದು ರೂಪಾಯಿ, ನಲವತ್ತು, ಇನ್ನೂರ ನಲವತ್ತೈದು ರೂಪಾಯಿ, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತೈದು ರೂಪಾಯಿ, ಇನ್ನೂರ ಎಪ್ಪತ್ತು ರೂಪಾಯಿ, ಇನ್ನೂರ ಎಪ್ಪತ್ತು, ಎಪ್ಪತ್ತು ರೂಪಾಯಿ ರೂಪಾಯಿ ನೂರ ಐದು, ನೂರ ಐದು, ನೂರ ಹತ್ತು, ನೂರ ಹತ್ತು, ನೂರ ಹದಿನೈದು, ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲ್ವತ್ತು, ನೂರ ನಲ್ವತ್ತೈದು, ನೂರ ಐವತ್ತು ರೂಪಾಯಿ, ಐವತ್ತೈದು ರೂಪಾಯಿ, ಅರವತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು, ಎಂಬತ್ತು ರೂಪಾಯಿ, ನೂರ ತೊಂಬತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಐದು, ಐದು ರೂಪಾಯಿ, ಆ ನೂರ ಒಂದು, ನೂರ ಎರಡು, ನೂರ ಐದು, ನೂರ ಐದು ರೂಪಾಯಿ, ನೂರ ಐದು, ನೂರ ಹತ್ತು ರೂಪಾಯಿ, ನೂರ ಹದಿನೈದು ರೂಪಾಯಿ, ನೂರ ಇಪ್ಪತ್ತು, ಇಪ್ಪತ್ತು ರೂಪಾಯಿ, ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಐವತ್ತು, ನೂರ ಐವತ್ತೈದು ರೂಪಾಯಿ, ಅರವತ್ತು ರೂಪಾಯಿ, ನೂರ ಅರವತ್ತೈದು, ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ಎಪ್ಪತ್ತೈದು ರೂಪಾಯಿ, ನೂರ ಎಪ್ಪತ್ತೈದು, ಎಪ್ಪತ್ತೈದು, ಎಂಬತ್ತು ರೂಪಾಯಿ, ನೂರ ಎಂಬತ್ತು, ಎಂಬತ್ತು ರೂಪಾಯಿ, ನೂರ ಐದು, ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹತ್ತು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು, ಹದಿನೈದು ರೂಪಾಯಿ, ಇನ್ನೂರ ಹದಿನೈದು, ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತೈದು, ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತು, ಮೂವತ್ತೈದು ರೂಪಾಯಿ, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತು ರೂಪಾಯಿ, ಇನ್ನೂರ ನಲ್ವತ್ತು, ನಲ್ವತ್ತು, ನಲ್ವತ್ತು ರೂಪಾಯಿ, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತು, ನಲ್ವತ್ತು ರೂಪಾಯಿ, ಇನ್ನೂರ ನಲ್ವತ್ತು ರೂಪಾಯಿ, ನೂರ ಎಪ್ಪತ್ತೈದು, ಎಂಬತ್ತು ರೂಪಾಯಿ, ನೂರ ಎಂಬತ್ತೈದು ರೂಪಾಯಿ, ನೂರ ತೊಂಬತ್ತು ರೂಪಾಯಿ, ನೂರ ತೊಂಬತ್ತೈದು, ನೂರ ತೊಂಬತ್ತೈದು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಐದು, ಐದು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ಇಪ್ಪತ್ತಾರು, ಮೂವತ್ತು, ಮೂವತ್ತೈದು, ನಲ್ವತ್ತು, ನಲ್ವತ್ತೈದು, ಐವತ್ತು ರೂಪಾಯಿ, ನೂರ ಅರವತ್ತು ರೂಪಾಯಿ, ಅರವತ್ತೈದು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಅರವತ್ತೈದು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ನೂರ ಎಪ್ಪತ್ತೈದು, ಎಪ್ಪತ್ತೈದು, ಎಪ್ಪತ್ತೈದು ರೂಪಾಯಿ, ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ನೂರ ಇಪ್ಪತ್ತೊಂಬತ್ತು ರೂಪಾಯಿ, ನೂರ ನೂರ ಐವತ್ತು, ನೂರ ಐವತ್ತೈದು, ನೂರ ಐವತ್ತೈದು ರೂಪಾಯಿ, ನೂರ ಅರವತ್ತು ರೂಪಾಯಿ, ನೂರ ಅರವತ್ತು, ಅರವತ್ತು ರೂಪಾಯಿ, ನೂರ ಅರವತ್ತು, ನೂರ ಅರವತ್ತು ರೂಪಾಯಿ, ನೂರ ಐವತ್ತು, ನೂರ ಐವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತು, ಮೂವತ್ತು, ಮೂವತ್ತೈದು ರೂಪಾಯಿ, ಇನ್ನೂರ ನಲವತ್ತೈದು ರೂಪಾಯಿ, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತೈದು ರೂಪಾಯಿ, ಇನ್ನೂರ ಎಪ್ಪತ್ತು ರೂಪಾಯಿ, ಇನ್ನೂರ ಎಪ್ಪತ್ತು, ಎಪ್ಪತ್ತು ರೂಪಾಯಿ.
ನಲವತ್ತು ರೂಪಾಯಿ ನಲವತ್ತು ರೂಪಾಯಿ.